ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದತ್ತಾಬಾಯಿ ಬಂದ್ರ ಇಲ್ವಾ, ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ದತ್ತಾಬಾಯಿ ಹತ್ರ ಮಾತು ತಗೊಂಡಿರ್ತಾಳೆ, ನೀವು ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗಬಾರ್ದು ಅಂತ. ಅದಕ್ಕೆ ದತ್ತಾಬಾಯಿ ಕೂಡ ಎಂದೂ ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ, ಬದುಕಿದ್ರು ಸತ್ರು ಜೊತೆಯಾಗೆ ಇರೋಣ, ಜೊತೆಯಾಗೆ ಸಾಯೋಣ ಅಂತ ಕೂಡ ಹೇಳಿರ್ತಾರೆ. ಇದರಿಂದಾಗಿ ನಿಜವಾಗ್ಲೂ ದೃಷ್ಟಿಗೆ ತುಂಬಾ ಖುಷಿ ಆಗಿರುತ್ತೆ. ಅದು ಎಲ್ಲದರ ನಡುವೆ ಇಲ್ಲಿ ನೀವು ರೌಡಿಸಮನ್ನು ಕೂಡ ಬಿಡಬೇಕು ಅಂತ ಹೇಳಿ ದೃಷ್ಟಿ ಕೇಳ್ಕೊಂಡಿರ್ತಾಳೆ. ಖಂಡಿತ ಆ ಒಂದು ಕರೀಂ ಯಾರು, ಯಾಕೆ ಬಂದದ, ನಿನ್ನ ಬಣ್ಣ ಅವನಿಗೆ ಗೊತ್ತಿತ್ತು, ನಿನ್ನ ಬಣ್ಣ ರಿವೀಲ್ ಮಾಡೋಕೆ ಯಾರು ಹೇಳಿದ್ದು, ಇದೆಲ್ಲವನ್ನ ಕೂಡ ನಾನು ತಿಳ್ಕೊತೀನಿ, ತಿಳ್ಕೊಂಡ ನಂತರ ಖಂಡಿತವಾಗ್ಲೂ ಕೂಡ ನಾನು ರೌಡಿಸಮನ್ನು ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಮಧ್ಯರಾತ್ರಿಯಲ್ಲಿ ಇಲ್ಲಿ ದೃಷ್ಟಿಗೆ ಹೇಳದೆ ಕೇಳದೆ ಮನೆಯಿಂದ ಹೊರಟೆ ಬಿಡ್ತಾರೆ ದತ್ತಾಬಾಯಿ. ನಿಜವಾಗ್ಲೂ ಬೆಳಗ್ಗೆ ಆಗ್ತಿದ್ದಾಗೆ ದತ್ತಾಬಾಯಿನ ಕಾಣದೆ ಕಂಗಾಲಾಗ್ತಾಳೆ ದೃಷ್ಟಿ. ಸೈಲೆಂಟ್ ಹಾಗೆ ಬಜರಂಗಿ ಎಲ್ರಿಗೂ ಗೊತ್ತಾಗುತ್ತೆ, ಎಲ್ಲರೂ ಕೂಡ ತಮಗೆ ಗೊತ್ತಿರೋ ಎಲ್ಲ ಜಾಗದಲ್ಲೂ ಕೂಡ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ದತ್ತಾಬಾಯಿ ಕಾಣ್ ಸಿಗುವುದಿಲ್ಲ. ಬಟ್ ಇದೆಲ್ಲದಕ್ಕೂ ಕೂಡ ಕಾರಣ ಕೂಡ ಕಾರಣ ಶರಾವತಿನೇ ಅಂತ ಹೇಳಿ ದೃಷ್ಟಿಗೆ ಅನಿಸುತ್ತೆ. ಬಟ್ ಶರಾವತಿ ಅದನ್ನು ಒಪ್ಕೊಳ್ಳೋದಿಲ್ಲ. ನಿಜವಾಗ್ಲೂ ನಾನೇನು ಕೂಡ ಮಾಡಿಲ್ಲ, ಬೇರೆ ಯಾರೋ ಏನೋ ಮಾಡಿರಬೇಕು, ಅಯ್ಯೋ ನನ್ನ ಕೈಯಲ್ಲೇ ಅವನಿಗೆ ಹೆಚ್ಚು ಕಡಿಮೆ ಆಗಬೇಕಿತ್ತು, ಛೇ ಮಿಸ್ ಆಗೋಯ್ತಲ್ಲ ಅಂತ. ಬಟ್ ಆದರೆ ಇದು ಎಲ್ಲವನ್ನ ಕೂಡ ಮಾಡಿಸಿರೋದೇ ಶರಾವತಿ ಆಗಿದ್ದಾರೆ. ಕರೀಮ್ಗೆ ಕೋಟಿ ಕೋಟಿ ದುಡ್ಡನ್ನು ಟ್ರಾನ್ಸಾಕ್ಷನ್ ಮಾಡೋದ್ರ ಮುಖಾಂತರ ಇಲ್ಲಿ ದತ್ತಾಬಾಯನ ಟ್ರ್ಯಾಪ್ ಮಾಡಿಸಿದಾಳೆ. ಟ್ರ್ಯಾಪ್ ಮಾಡಿದೆ ಇಲ್ಲಿ ದತ್ತಾಬಾಯಿ ಕೂಡ ಅವರ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ಇದೆಲ್ಲದರ ನಡುವೆ ಶರಾವತಿ ಅನ್ಕೊಂಡಾಗೆ ಹಾಗೆ ಬಿಡುತ್ತೆ. ಇಲ್ಲಿ ಶರಾವತಿ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸಿದ್ದಾರೆ. ಜೊತೆಗೆ ಮನೆಯವ್ರಿಗೆ ಮುಂದೆ ಎಲ್ಲರೂ ಮುಂದೆ ಬಂದಿದೆ, ಕಣ್ಣೀರು ಹಾಕೊಂಡು ದತ್ತನ್ ಕಾರ್ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ನಿಜವಾಗ್ಲೂ ನಜ್ಜಿಗುಜ್ಜಿಕಾಯಿ ಆಗ್ಬಿಟ್ಟಿದೆ, ಯಾವುದೇ ಕಾರಣಕ್ಕೂ ಅವನು ಬದುಕಿಲ್ವಂತ, ಆದರೆ ಅವನು ಕಾಣಿಸ್ತಿಲ್ಲ ಅಂತ ಮಾತ್ರ ಹೇಳ್ತಿದ್ದಾರೆ ಅಂತ ಹೇಳಿ ಶರಾವತಿ ಹೇಳಿದಾಗ ನಿಜವಾಗ್ಲೂ ಇದೆಲ್ಲವನ್ನ ಕೂಡ ಕೇಳಿಸ್ಕೊಂಡಂತ ಸೈಲೆಂಟ್ ಬಜರಂಗಿ, ನೇತ್ರ, ಹೇಮ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ನೇತ್ರ ಹೇಮಾಗೆ ನಿಜವಾಗ್ಲೂ ದತ್ತ ಸತ್ತಿರೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅವ್ರ ಮೇಲೆ ಸೀಡಿತ್ತು, ಕೋಪ ಆಯಿತು, ಅಕ್ಕ ಹೇಳಿದ್ಲು ಅಂತಲೇ ಹೊರತು ಅವರನ್ನ ಸಾಯಿಸಬೇಕು ಅನ್ನೋ ಇಂಟೆನ್ಷನ್ ಅವರಿಬ್ರಿಗೂ ಇರಲಿಲ್ಲ. ಅವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಬಟ್ ಇಲ್ಲಿ ಶರಾವತಿ ಎಲ್ಲರೂ ಮುಂದೆ ಕಣ್ಣೀರು ಹಾಕೋ ಡ್ರಾಮಾ ಮಾಡ್ತಿದ್ದಾಳೆ. ಆದರೆ ಇಲ್ಲೇ ದೃಷ್ಟಿಯ ಒಂದು ಮಾತನ್ನು ನಂಬೋದಿಲ್ಲ, ನನ್ನ ದೊರೆ ನಾನು ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಟಿ ವಿಯಲ್ಲೂ ಕೂಡ ಅದು ಪ್ರಸಾರ ಆಗತ್ತೆ. ಅದನ್ನು ನೋಡ್ದಂಥ ಮನೆಯವರು ಎಲ್ಲರೂ ಕೂಡ ದತ್ತಬಾಯಿ ಇನ್ನಿಲ್ಲ ಅಂತ ಖಾತ್ರಿ ಪಡಿಸ್ಕೊಂಡ್ರು ಕೂಡ ಇಲ್ಲಿ ನಾನು ನನ್ನ ಗಂಡನ್ನ ನೋಡಿದೆ ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ನಂಬೋದಿಲ್ಲ ಅಂತಾನೆ ದೃಷ್ಟಿ ಹೇಳ್ತಾಳೆ. ಜೊತೆಗೆ ಇಲ್ಲಿ ದೃಷ್ಟಿ ಶರು ವಿರುದ್ಧವಾಗಿ ಇರ್ತಕ್ಕಂಥ ಒಂದಷ್ಟು ಸಾಕ್ಷಿಯನ್ನ ಕಲೆ ಹಾಕಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಅದಕ್ಕೆ ಕಿಶೋರ್ ಕೂಡ ಹೆಲ್ಪ್ ಮಾಡ್ತಾರೆ. ಬಜರಂಗಿ ಸೈಲೆಂಟ್ ಮುಂದೆ ಕೂಡ ಶರಾವತಿ ಏನು ಅನ್ನೋ ಒಂದು ಮುಖವಾಡವನ್ನ ದೃಷ್ಟಿ ತೆರೆದಿಡ್ತಾಳೆ. ವಿಷಯ ಗೊತ್ತಾಗಿದೆ, ಬಜರಂಗಿ ಶರುನ ತರಾಟೆಗೆ ತಗೊಂಡು ಆಕೆಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ಕೋತಾರೆ. ಬಟ್ ಇದನ್ನೆಲ್ಲ ಸೈಲೆಂಟ್ ಆಗಿ ಮಾಡ್ಬೇಕಾಗತ್ತಾ, ಇಲ್ಲ ಅಂದ್ರೆ ನಾವು ಶರು ಮುಖವಾಡ ತೆಗಿಯೋಕೆ ಸಾಧ್ಯನೇ ಇಲ್ಲ ಅಂತ ದೃಷ್ಟಿ ಹೇಳಿದಾಗ ಇಲ್ಲಿ ಬಜರಂಗಿ ಕೂಡ ಹುಡ್ಕೊಂಡು ಹೊರಡ್ತಾರೆ. ಇಲ್ಲಿ ಕರೀಂ ಯಾವ ರೀತಿ ದತ್ತನನ್ನ ಟ್ರ್ಯಾಪ್ ಮಾಡಿ ಹಳ್ಳಕ್ಕೆ ಬೀಳಿಸಿ ಆಕ್ಸಿಡೆಂಟ್ ಮಾಡಿಸಿದ್ರು ಅನ್ನೋ ಎಲ್ಲ ಒಂದು ಇನ್ಫಾರ್ಮೇಶನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೆ ಸೈಲೆಂಟ್ಗೆ ಆ ಒಂದು ವಿಷಯವನ್ನ ಕೂಡ ತಲುಪಿಸ್ತಾರೆ. ಅದರ ಜೊತೆಗೆ ಇಲ್ಲಿ ದೃಷ್ಟಿ ಮತ್ತೆ ಕಿಶ್ ಕಿಶೋರ್ ಇಬ್ರು ಕೂಡ ಸೇರ್ಕೊಂಡಿದ್ದೆ ಮನೆಯಲ್ಲಿ ಏನಾದರೂ ಸಿಗತ್ತಾ ಅಂತ ಹೇಳಿ ಹುಡುಕ್ತಾರೆ. ಇಲ್ಲಿ ಶರುನ ಎಂಗೇಜ್ ಮಾಡ್ತಾರೆ ಕಿಶೋರ್ ಅವರು ಮಾತಾಡ್ತಾ. ಆ ಒಂದು ಟೈಮಲ್ಲಿ ದೃಷ್ಟಿ ಹೋಗಿದೆ, ಕಬೋರ್ಡಲ್ಲಿ ಸಿಗ್ತಕ್ಕಂಥ ಒಂದಷ್ಟು ಸಾಕ್ಷಿಯನ್ನ ಕಲೆ ಹಾಕ್ತಾಳೆ. ಅದರ ನಡುವೆ ಇನ್ನೇನು ದೃಷ್ಟಿ ಸಿಕ್ಕಿ ಬೀಳ್ಬೇಕಾಗತ್ತೆ ಶರು ಕೈಗೆ, ಬಟ್ ಹೇಗೂ ಅದರಿಂದ ಬಚಾವಾಗ್ತಾಳೆ. ನಂತರ ಅದನ್ನ ಕೂಲಂಕುಷವಾಗಿ ನೋಡಿದಾಗ ಕೋಟಿ ಕೋಟಿ ಟ್ರಾನ್ಸಾಕ್ಷನ್ ಕರೀಂ ಹೆಸರಲ್ಲಿ ಆಗಿದೆ ಅನ್ನೋದು ಕಿಶೋರ್ ಮತ್ತೆ ದೃಷ್ಟಿಗೆ ಗೊತ್ತಾಗತ್ತೆ. ಅದು ನೋಡಿದೆ ಇಷ್ಟೆಲ್ಲ ಮಾಡಿಸ್ಲತ್ ಮಾಡ್ದಾಳ, ನಿಜವಾಗ್ಲೂ ಇಷ್ಟು ಮಟ್ಟಿಗೆ ಖತರ್ನಾಕ್ ಮಾಡ್ತಾಳೆ ಅನ್ಕೊಂಡಿರ್ಲಿಲ್ಲ ಅಂತ ಕಿಶೋರ್ ಕೂಡ ಹೇಳ್ತಿದ್ದಾರೆ. ಖಂಡಿತ ಇವರೇ ನನ್ನ ದೊರೆಗೇನೋ ಮಾಡಿದ್ದಾರೆ ಅನ್ನೋದು ದೃಷ್ಟಿಗೆ ಖಾತ್ರಿ ಆಗತ್ತೆ. ಇದರ ಜೊತೆಗೆ ಇಲ್ಲಿ ಶರು ತನಗೆ ಪಟ್ಟಾಭಿಷೇಕ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾಳೆ. ಯಾಕಂದ್ರೆ ಇಲ್ಲಿ ದತ್ತ ಇನ್ನಿಲ್ಲ, ದತ್ತ ಇಲ್ದಿರೋ ಜಾಗದಲ್ಲಿ ಎಲ್ಲಾ ಕೆಲಸಗಳು ಕೂಡ ಹಾಗೆ ನಿಂತು ಹೋಗ್ತದೆ. ಅದನ್ನ ನಾನ್ ತಗೋತಾ ಇದ್ದೀನಿ, ನಾನ್ ವಹಿಸ್ಕೋತೀನಿ ಅಂತ ಹೇಳಿ ಇಡೀ ಸಾಮ್ರಾಜ್ಯಕ್ಕೆ ರಾಣಿ ಆಗ್ಬೇಕು ಅಂತ ಯೋಚನೆ ಮಾಡಿದೆ ಪಟ್ಟಾಭಿಷೇಕ ಮಾಡ್ಕೋತೀನಿ ಅಂತಾರೆ. ಅದಕ್ಕೋಸ್ಕರನೇ ಮನೆಯವ್ರು ಎಲ್ಲರೂ ಕೂಡ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಅಂತಾರೆ. ಬಟ್ ದೃಷ್ಟಿ ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ, ನಾನು ಯಾಕೆ ಹೋಗ್ಬೇಕು, ನೀನ್ ಕಟ್ಕೊಂಡು ನನಗೇನು ಅಂತ. ಬಟ್ ಆದ್ರೂ ಕೂಡ ಅವರ ಪ್ಲಾನ್ ಬೇರೆ ಇರೋದ್ರಿಂದಾಗಿ ದೃಷ್ಟಿ ಕೂಡ ಮನೆಯವ್ರ ಜೊತೆ ದೇವಸ್ಥಾನಕ್ಕೆ ಹೋಗ್ತಾರೆ. ಬಟ್ ಇಲ್ಲಿ ಅದೇ ಟೈಮಲ್ಲಿ ಇಲ್ಲಿ ಕರೀಮನನ್ನ ಕರ್ಸೋದಕ್ಕೆ ಶರು ಎಲ್ಲ ರೀತಿಯ ಹೊಂಚು ಹಾಕೊಂಡಿದ್ದಾರೆ. ಯಾಕಂದ್ರೆ ಇದು ಸೀಮಾ ಮುಖಾಂತರ ದೃಷ್ಟಿಗೆ ಗೊತ್ತಾಗಿದೆ. ಯಾಕಂದ್ರೆ ಸೀಮಾ ಕರೀಮ್ನನ್ನ ಟ್ರ್ಯಾಪ್ ಮಾಡೋಕೆ ನೋಡ್ತಾಳೆ. ಆಗ ಕರೀಮ್ ನಾನು ಮನೆಗೆ ಬರ್ತಾ ಇದ್ದೀನಿ, ಶರು ನಂಗೆ ಸರ್ಪ್ರೈಸ್ ಪಾರ್ಟಿ ಕೊಡ್ತಿದ್ದಾಳೆ ಅಂತ ಹೇಳ್ತಾರೆ. ಹಾಗಾಗಿ ದೃಷ್ಟಿಗೆ ಕರೀಮ್ ಬರ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗಿದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋ ನೆಪದಲ್ಲಿ ಮನೆಯಲ್ಲಿ ಇತ್ಕೊಂಡು ಶರುನ ಟ್ರ್ಯಾಪ್ ಮಾಡ್ತಿದ್ದಾರೆ. ಇತ್ತ ಕಡೆ ಶರು ಕರೀಮ್ ಬರ್ತಾನೆ, ನನ್ನ ಒಂದು ಖುಷಿಯಾದ ದಿನವನ್ನ ಅವನ ಜೊತೆ ಸೆಲೆಬ್ರೇಟ್ ಮಾಡಬೇಕು, ನಾನು ಅನ್ಕೊಂಡಂತ ಗುರಿನ ನಾನು ಮುಟ್ಟುಬಿಟ್ಟೆ ಅಂತ ಹೇಳಿ ತುಂಬ ಖುಷಿಯಿಂದ ಶರು ಅನ್ಕೋತಿರ್ಬೇಕಿದ್ರೇನೆ ಇಲ್ಲಿ ಬೆಲ್ ಮಾಡ್ತಾರೆ. ಬಾ ಕರೀಮ್ ಅಂತಿದ್ದಾಗೆ ಮನೆಯವ್ರು ಎಲ್ಲರೂ ದೃಷ್ಟಿ ಸಮೇತ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನೀವಾ ನೀವು ಹೇಗಿರ್ಲಿ ಅಂದಾಗ ಯಾಕೆ ಕರೀಮ್ ಬರ್ತಾನೆ ಅಂತ ವೇಟ್ ಮಾಡ್ತಿದ್ಯಾ, ನಿನ್ನನ್ನ ಟ್ರ್ಯಾಪ್ ಮಾಡೋದನ್ನ ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗತ್ತಾ? ದೇವಸ್ಥಾನಕ್ಕೆ ಹೋಗ್ತೀವಿ ಅಂದದ್ದೆಲ್ಲ ನೆಪ ಅಷ್ಟೆ, ನೀನ್ ಏನ್ ಮಾಡ್ತೀಯ ಅನ್ನೋದನ್ನ ನಾವು ನೋಡ್ಬೇಕಿತ್ತು ಅಂದಾಗ ಯಾವ ಕರೀಮ್ ನನಗೇನ್ ಗೊತ್ತು ಅಂತೆಲ್ಲ ಹೇಳಿದಾಗ ತುಂಬಾ ಚಂದ ನಾಟಕ ಮಾಡ್ತಿದ್ಯಾ, ಕರೀಮ್ ಯಾರು ಅನ್ನೋದು ನಿಂಗೆ ತುಂಬಾ ಚೆನ್ನಾಗಿ ಗೊತ್ತು ಅಂತ ಕೂಡ ಗೊತ್ತದ, ಕರೀಮೇ ಅಲ್ವಾ ನನ್ನ ಗಂಡನ್ನ ಮುಗಿಸಿದ್ದು, ನೀನೇ ಅಲ್ವಾ ಹೇಳಿದ್ದು ಅಂತೆಲ್ಲ ದೃಷ್ಟಿ ಹೇಳಿದಾಗ ಕರೀಮನ್ನ ನಾನ್ ಕರೆದಿದ್ದ, ನನಗೆ ದತ್ತನ್ನ ನಾನು ಯಾಕೆ ಸಾಯಿಸ್ಲಿ, ನಿಮ್ಮ ಹತ್ರ ಏನಿದೆ ಸಾಕ್ಷಿ ಅಂದಾಗ ನೀನೇ ಹೇಳಿದ್ಯಲ್ಲ ನನ್ನ ಹತ್ರ ಅವತ್ತು ನನ್ನ ಗಂಡನ ಕತೆ ಮುಗಿಸ್ತೀನಿ ಅಂತ, ಜೊತೆಗೆ ನೀನು ಇನ್ನೇನು ಹೇಳಿದೆ, ನನ್ನ ಬಣ್ಣ ರಿವೀಲ್ ಮಾಡಿಸಿದ್ದು ನೀನೇ ಅಂತ ಹೇಳಿದೆ ಅಲ್ವಾ, ಅಂದಮೇಲೆ ಕರೀಮ್ನ ಅಲ್ವಾ ನನ್ನ ಕಿಡ್ನಾಪ್ ಮಾಡಿ ಬಣ್ಣ ರಿವೀಲ್ ಮಾಡಿದ್ದು ಅಂತ ದೃಷ್ಟಿ ಹೇಳಿದಾಗ ಈ ಕಡೆ ಶರು ಅದನ್ನು ಒಪ್ಕೊಳ್ಳೋದಿಲ್ಲ, ಸಾಕ್ಷಿ ಏನಿದೆ ಅಂತ ಕೇಳ್ತಾಳೆ. ಈಗ ನಾನು ಒಪ್ಕೋತಿಲ್ಲ ಅಂತ ಹೇಳ್ತಾಳೆ.
ಬಟ್ ಇಲ್ಲಿ ದೃಷ್ಟಿ ಮತ್ತೆ ಕಿಶೋರ್ ಇಬ್ರು ಕೂಡ ಸೇರ್ಕೊಂಡು ಶರಾವತಿ ವಿರುದ್ಧ ಇರ್ತಕ್ಕಂಥ ಎಲ್ಲ ಒಂದು ಸಾಕ್ಷಿಯನ್ನ ಕೂಡ ಅವಳು ಮುಂದಿಡ್ತಾರೆ, ಟ್ರಾನ್ಸಾಕ್ಷನ್ ಅನ್ನ ತೋರಿಸ್ತಾರೆ, ಅವರ ಮೆಸೇಜಸ್ ಅನ್ನ ತೋರಿಸ್ತಾರೆ. ಇಲ್ಲಿ ಕರೀಮ ದತ್ತಾಬಾಯಿನ ಸಾಯಿಸಿದ್ರ ಬಗ್ಗೆ ಮೆಸೇಜ್ ಮಾಡಿದ್ದನ್ನ ಕೂಡ ತೋರಿಸ್ತಾರೆ. ಇದೆಲ್ವನ್ನ ಕೂಡ ನೋಡಿದೆ ಶರು ಶಾಕ್ ಆಗ್ತಾಳೆ. ನಾನು ತಪ್ಪೇ ಮಾಡಿಲ್ಲ, ಅವ್ನು ನನ್ನ ತಂದೆನ ಸಾಯಿಸ್ತಾ, ಹಾಗೆ ನಾನು ಅವನ್ನ ಸಾಯಿಸ್ದೆ, ಅದ್ರಲ್ಲಿ ಏನಿದೆ ತಪ್ಪು? ನನ್ನ ಪ್ರೀತಿನ ಕಿತ್ಕೊಂಡ, ನನ್ನ ಅಪ್ಪನ ಕಿತ್ಕೊಂಡ, ನಾನು ಮಾಡಿರೋದು ಕರೆಕ್ಟಾಗೇ ಇದೆ ಅಂತ ಶರು ಹೇಳ್ತಾಳೆ. ಬಟ್ ದೃಷ್ಟಿ ಎಂದು ನನ್ನ ಗಂಡ ಆ ಥರ ಮಾಡೋಕೆ ಸಾಧ್ಯ ಇಲ್ಲ, ಒಂದಿನ ನೀವು ಅವ್ರ ಹತ್ರ ಹೋಗಿ ಕೇಳಿದ್ರೆ ನಿಮಗೆ ವಿಷಯ ಗೊತ್ತಾಗ್ತಾ ಇತ್ತು ಅಂತ ಹೇಳ್ತಾರೆ. ಜೊತೆಗೆ ಈಕೆಯನ್ನ ಜೈಲ ಕಳಿಸ್ಬೇಕು, ಈಕೆಗೆ ಶಿಕ್ಷೆ ಆಗ್ಬೇಕು ಅಂತ ಸೈಲೆಂಟ್ ಕಿಶೋರ್ ಹೇಳಿದ್ರೆ ಇಲ್ಲ, ಖಂಡಿತ ಇಲ್ಲ, ನನ್ನ ಗಂಡ ಯಾವತ್ತೂ ಇವರು ಖುಷಿಯಾಗಿರ್ಬೇಕು ಅಂತ ಅನ್ಕೊಂಡ್ರು. ಜೊತೆಗೆ ಹೇಳಿದ್ರು ರೌಡಿಸಮ್ ಬಿಡಿ ಅಂದಾಗ ನಾನು ನೀನು ಆಶ್ರಮಕ್ಕೆ ಹೋಗಿ ಮಕ್ಳನ್ನ ನೋಡ್ಕೊಳ್ಳೋಣ, ಏನ್ ನನ್ನ ಅಕ್ಕನ ಹೆಸರಿಗೆ ಎಲ್ಲ ಆಸ್ತಿ ಬರೆಯೋಣ ಅಂತ. ಖಂಡಿತವಾಗ್ಲೂ ಇವ್ರನ್ನ ಯಾವುದೇ ಕಾರಣಕ್ಕೂ ಅರೆಸ್ಟ್ ಮಾಡಿಸೋಕೆ ಸಾಧ್ಯ ಇಲ್ಲ ಅಂತಾರೆ. ಬಟ್ ಶರು ಕುತಂತ್ರ ಇನ್ನೂ ಕೂಡ ಬಿಡದೇ ಇದ್ದಾಗ ಆಕೆಯನ್ನ ಮನೆಯಿಂದ ಓಡಿಸ್ಬಿಡ್ತಾರೆ. ಬಟ್ ಯಾವಾಗ ನೇತ್ರ ಮತ್ತೆ ಹೇಮಾಗೆ ಶರುನೇ ದತ್ತನ್ನ ಸಾಯಿಸಿರೋದು ಅಂತ ಗೊತ್ತಾಗುತ್ತೋ ದೃಷ್ಟಿ ಕಾಲಿಟ್ಕೊಂಡು ಕ್ಷಮೆ ಕೇಳ್ತಾರೆ. ನನ್ನ ಗಂಡ ನಿಮ್ಮನ್ನ ಹೇಗೆ ನೋಡ್ಕೊಂಡ್ರು, ಇನ್ ಮುಂದೆ ನಾನು ಕೂಡ ಅವರ ಜಾಗದಲ್ಲಿ ನಿಂತು ನಿಮ್ಮನ್ನ ಹಾಗೆ ನೋಡ್ಕೋತೀನಿ, ಯಾವುದೇ ರೀತಿ ಕೊರತೆ ಇರೋ ಹಾಗೆ ಕೊರತೆ ಇಲ್ಲದೆ ಇರೋ ಹಾಗೆ. ಜೊತೆಗೆ ನನ್ನ ಗಂಡನ ಆಸೆ ಆಶ್ರಮ ನಡೆಸೋದಾಗಿತ್ತು, ಬಡವರಿಗೆ ಸಹಾಯ ಮಾಡುವುದಾಗಿತ್ತು, ಇನ್ನು ಮುಂದೆ ನಾನು ಆ ಸ್ಥಾನದಲ್ಲಿ ಕುತ್ಕೊಂಡು ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಇತ್ತ ಕಡೆ ದೃಷ್ಟಿಗೆ ಹೇಮ ಮತ್ತೆ ನೇತ್ರ ಸೇರ್ಕೊಂಡು ದೃಷ್ಟಿ ಬೇಡ ಅಂತ ಹೇಳಿದ್ರು ಕೂಡ ಪಟ್ಟಾಭಿಷೇಕವನ್ನ ಮಾಡ್ತಿದ್ದಾರೆ. ಕೊನೆಗೂ ದತ್ತನ ಜಾಗದಲ್ಲಿ ನಿಂತಂತ ದೃಷ್ಟಿ ದತ್ತನ ಆ ಹೇಗೆ ಎಲ್ಲರಿಗೂ ಕೂಡ ಅನ್ನದಾತರಾಗಿ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡ್ತಿದ್ರು, ಅದೇ ರೀತಿ ದೃಷ್ಟಿಯ ಕರ್ತವ್ಯವನ್ನ ನಿರ್ವಹಿಸೋಕೆ ಮುಂದಾಗ್ತಿದ್ದಾಳೆ. ಕೊನೆಗೂ ಇಲ್ಲಿ ದತ್ತಾಬಾಯಿ ಬರಲೇ ಇಲ್ಲ, ದತ್ತಾಬಾಯಿ ಅಂತ್ಯವಾಗಿದೆ. ಇಲ್ಲಿ ಶರು ಅನ್ಕೊಂಡಾಗೆ ದತ್ತಾಬಾಯಿ ನನ್ನ ಸಾಯಿಸಿದ್ದಾರೆ ಅನ್ನೋದನ್ನ ತೋರಿಸ್ತಿದ್ದಾರೆ. ಕೊನೆಗೂ ಇಲ್ಲಿ ದೃಷ್ಟಿ ತನ್ನ ಗಂಡನ ಜಾಗದಲ್ಲಿ ನಿಂತು ಅವನ ಆಸೆಯನ್ನ ಈಡೇರಿಸ್ತಾ ತನ್ನ ಬದುಕನ್ನ ಸಾಗಿಸುವುದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ದತ್ತಾಬಾಯಿ ಬದುಕಿ ಮತ್ತೆ ವಾಪಸ್ ಬರ್ತಾರ, ದೃಷ್ಟಿ ಬೊಟ್ಟು ಪಾರ್ಟ್ ಟೂ ಏನಾದ್ರೂ ಶುರುವಾಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.